ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Answer to your comments ನೋಡ್ತಾ ಹೋಗೋಣ. Answer to your comments ಸುಮಾರು ಜನ ಮೆಸೇಜ್ ಮಾಡ್ತಾ ಇರ್ತೀರಾ, ಕಾಲ್ ಮಾಡಿ ಕೇಳ್ತಾ ಇರ್ತೀರಾ. ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡೋದು ಕಷ್ಟ, ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡೋದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರ ಮೆಸೇಜಸ್ ಅಷ್ಟೇ ತುಂಬಾನೇ ಮೆಸೇಜಸ್ ಬಂದಿದ್ದಾವೆ. ಎಲ್ಲರಿಗೂ ಒಟ್ಟಿಗೆ ಒಂದೇ ಸತಿ ಆನ್ಸರ್ ಮಾಡೋಣ ಅಂತೇಳಿ ಒಂದು ವಿಡಿಯೋ ಮಾಡಿಬಿಡ್ತಾ ಇದೀವಿ. ಎಲ್ಲರ ಆನ್ಸರ್ಗೂ ಉತ್ತರ ಸಿಗುತ್ತೆ. ಎಲ್ಲ ಆಲ್ಮೋಸ್ಟ್ ಏನೇನು ಕೇಳಿದ್ದೀರಾ ಎಲ್ಲ ಕ್ವಶನ್ಗೂ ಉತ್ತರ ಇದರಲ್ಲಿದೆ, ಎಲ್ಲದಕ್ಕೂ ಉತ್ತರ ಇದರಲ್ಲಿದೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಪದೇ ಪದೇ ಮತ್ತೆ ಅದೇ ಅದೇ ಕೇಳಿದ್ರು ಉಪಯೋಗ ಇಲ್ಲ. ಕಂಪ್ಲೀಟಾಗಿ ನೋಡಿ ವಿಡಿಯೋನ, ಸಮಾಧಾನ ಒಂದಲ್ಲಿ 10 ಸತಿ ಕೇಳ್ರಿ. ಇದರಲ್ಲೇ ಎಲ್ಲ ಹೇಳಿರ್ತೀವಿ, ಪ್ರತಿಯೊಂದು ಹೇಳಿರ್ತೀವಿ. ಮಂಡ್ಯ DCC bank final result ಯಾವಾಗ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಒಂದು DCC bank interview ಯಾವಾಗ ನಡೆಯುತ್ತೆ, ಮಂಡ್ಯ DCC bank interview ಯಾವಾಗ ನಡೆಯುತ್ತೆ ಅಂತ ಕೇಳ್ತಾ ಇದ್ದಾರೆ, ಎರಡನೇ ಕ್ವಶನ್ನು. ಇನ್ನು Kodagu DCC ಬ್ಯಾಂಕ್ನಲ್ಲಿ ಯಾವೆಲ್ಲ ರೀತಿಯ ಇಂಟರ್ವ್ಯೂನಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ತಾ ಇರ್ತಾರೆ, ಕೇಳ್ಬೋದು ಅಂತ. ಇನ್ನು Chikmagalur DCC bank exam ಯಾವಾಗ ಅಂತ. ಇನ್ನು Sirsi urban cooperative bank notification ಆಗಿದೆ, ಈ ನೋಟಿಫಿಕೇಶನ್ ಬಗ್ಗೆ ಕೆಲವೊಂದು ಡೌಟ್ಸ್ ಇದಾವೆ, ಅದನ್ನು ಕೇಳ್ತಾ ಇರ್ತೀರಾ. ಸೊ ನೋಡ್ತಾ ಹೋಗೋಣ, ಒಂದೊಂದೇ ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರಿಗಾರು PDF material ಬೇಕಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. PDF material ಬೇಕಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ 8884846702 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Next first question, Mandya DCC bank final result ಯಾವಾಗ ಬಿಡ್ತಾರೆ ಅಂತ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ. final result ಎಂಥ ರಿಸಲ್ಟ್, ಈಗ ಪ್ರಾವಿಷನಲ್ ರಿಸಲ್ಟ್ ಬಿಟ್ಟಿದ್ದಾರೆ, final result ಯಾವಾಗ ಅಂತ. 15ನೇ ತಾರೀಕು ಅಬ್ಜೆಕ್ಷನ್ ಡೇಟ್ ಎಂಡ್ ಆಗಿದೆ. 15/3/25ಕ್ಕೆ ಅಬ್ಜೆಕ್ಷನ್ ಡೇಟ್ ಎಂಡ್ ಆಗಿದೆ. ಕರೆಕ್ಟ್ ಆಗಿದೆ ಇದು ಮಾಹಿತಿ, ಹೌದಲ್ಲ? 15/3ಕ್ಕೆ ಅಬ್ಜೆಕ್ಷನ್ ಡೇಟ್ ಎಂಡ್ ಆಗಿದೆ. ಇದಾದ ನಂತರದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅಬ್ಜೆಕ್ಷನ್ಸ್ನ ಚೆಕ್ ಮಾಡ್ತಾರೆ. ಕೊಟ್ಟಿರ್ತಕ್ಕಂಥ ಅಬ್ಜೆಕ್ಷನ್ಸ್ ಯಾರು ಹಾಕಿದ್ರೆ ಕ್ರಾಸ್ ಚೆಕ್ಕಿಂಗ್ ಮಾಡ್ತಾರೆ. ಕ್ರಾಸ್ ಚೆಕ್ಕಿಂಗ್ ಮಾಡಿ final result ಅಂತ ಬಿಡ್ತಾರೆ. ನಾನು ಯಾವ ಬೇಸಿಸ್ ಮೇಲೆ ಹೇಳ್ತಾ ಇದೀವಪ್ಪ ಅಂದರೆ, ಮತ್ತೆ ಮತ್ತೆ ಇದೇ ಕ್ವಶನ್ನೇ ಇದನ್ನೇ ರಿಪೀಟ್ ಮಾಡ್ತಾ ಇರ್ಬೋದು. ಇದೇ ಮತ್ತೆ ಯಾವಾಗ ಮತ್ತೆ ಯಾವಾಗ ಮತ್ತೆ ಯಾವಾಗ ಕೇಳಬಾರ್ದು, ಯಾರನ್ನೂ ಕೇಳಬಾರ್ದು. ಯಾರೇ ಹೇಳಿದ್ರು, ಯಾರೇ ಯೂಟ್ಯೂಬರ್ಸ್ ಹೇಳಿದ್ರು ಪ್ರಿಡಿಕ್ಷನ್ ಅಷ್ಟೇ, ಒಂದು ಸಂಭವನೀಯತೆ ಆಗಿರುತ್ತೆ. ಯಾವ ಬೇಸಿಸ್ ಮೇಲೆ ಹೇಳ್ತೀವಪ್ಪ ಅಂದ್ರೆ ಅದನ್ನು ಹೇಳ್ತಾ ಇದ್ದೀನಲ್ಲ, ಯಾವ ಬೇಸಿಸ್ ಮೇಲೆ ಹೇಳ್ತೀವಪ್ಪ ಅಂದರೆ ಸುಮಾರು ಒಂದು 17 ವರ್ಷದ ಎಕ್ಸ್ಪೀರಿಯನ್ಸ್ ಇರುತ್ತೆ. 17 ವರ್ಷದ ಎಕ್ಸ್ಪೀರಿಯನ್ಸ್ ಇದೇ ಥರದ ನೂರಾರು ಎಕ್ಸಾಮ್ಸು, ಯಾವುದೇ ಒಂದು ಎಕ್ಸಾಮು ಬಿಟ್ಟಿರಲ್ಲ, ಅಟೆಂಡ್ ಮಾಡಿರ್ತೀವಿ. ಅರ್ಥ ಆಗ್ತಾ ಇದೆಯಾ? ಅಟೆಂಡ್ ಮಾಡಿದಾಗ ನೀವು ಹೆಂಗೆ ಕಾಯ್ಕೊಂಡು ಕೂತಿದ್ರಿ, ಇವಾಗ ಕಾಯ್ಕೊಂಡು ಕೂತಿದ್ರಿ, ಒಂದು ಡೈರಿನಲ್ಲಿ ನೋಟ್ ಮಾಡ್ತಾ ಇರ್ತಿದ್ದು ಆಗಿನ ಕಾಲದಲ್ಲಿ. ಆವಾಗ ಯಾವಾಗ ಈ ಮಂತಲ್ಲಿ ಎಕ್ಸಾಮ್ ಆಯಿತು, ಈ ಮಂತಲ್ಲಿ ಎಕ್ಸಾಮ್ ಆಯಿತು ಅಂದರೆ ರಿಸಲ್ಟ್ ಯಾವಾಗ ಬಿಟ್ಟರು, ಓ 1-1.5 ತಿಂಗಳು ಹೊತ್ತಿಗೆ ರಿಸಲ್ಟ್ ಅನೌನ್ಸ್ ಆಯಿತು. ಓ ಅದಾದಮೇಲೆ 15 ದಿನ ಗ್ಯಾಪಲ್ಲಿ final result ಬಿಟ್ಟರು. ಓ ಅದಾದಮೇಲೆ ಜಸ್ಟ್ ಒಂದು ವಾರ 10 ದಿನ ಗ್ಯಾಪಲ್ಲಿ ಇಂಟರ್ವ್ಯೂಗೆ ಕರೆದ್ರು. ಈ ಡೇಟ್ಸ್ ಎಲ್ಲನೂ ಮೆನ್ಷನ್ ಮಾಡಿ ಇಟ್ಕೋತಾ ಇದ್ದು. ಯಾವ ಹಳೆಯ ಕತೆ ನಾನು ಹೇಳ್ತಾ ಇದ್ದೆ, 2008, 9, 10, 11, 12 ಈ ಥರ.
ಸತತವಾಗಿ ಎಕ್ಸಾಮ್ಗಳನ್ನ ಅಟೆಂಡ್ ಮಾಡಿ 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 ಸುಮಾರು ಎಕ್ಸಾಮ್ಸು ಸಕ್ಸಸ್ ಆಗಿರೋದ್ರಿಂದಾಗಿ ಅದನ್ನು ನೋಡಿ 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 ಕಾಲ್ ಲೆಟ್ರ್ ಯಾವಾಗ ಬರುತ್ತೆ, ಇದು ಯಾವಾಗ ಬರುತ್ತೆ, ಎಲ್ಲ ಅನುಭವದ ಆಧಾರದ ಮೇಲೆ. ಅನುಭವ ಬಿಟ್ಟರೆ ಇನ್ನೇನೂ ಇಲ್ಲ. ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಸುಮಾರು 17 ವರ್ಷದ ಎಕ್ಸ್ಪೀರಿಯನ್ಸ್, 17 ವರ್ಷ ಸತತವಾಗಿ ಎಕ್ಸಾಮ್ಗಳನ್ನ ಅಟೆಂಡ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವುದಾದ್ಮೇಲೆ ಏನು, ಏನಾದ್ಮೇಲೆ ಏನು ಪ್ರೋಸೆಸ್ಸು, ಯಾವುದಾದ್ಮೇಲೆ ಎಷ್ಟು ದಿನ ತಗೋತಾರೆ, ಏನು ಎತ್ತ ಅಂತ ಸತತವಾಗಿ ಮಾಡ್ತಾಯಿದ್ರೆ ಗೊತ್ತಾಗ್ಬಿಡುತ್ತೆ. ನನಗೆ 17 ವರ್ಷದ ಅನುಭವ ಇರೋದ್ರಿಂದ ಆ ಅನುಭವದ ಆಧಾರದ ಮೇಲೆ ನೂರಾರು ಎಕ್ಸಾಮ್ ಅಟೆಂಡ್ ಮಾಡಿರೋ ಕಾರಣದಿಂದಾಗಿ ಆ ಬೇಸಿಸ್ ಮೇಲೆ ಹೇಳಬೇಕು ಅಂತಂದರೆ, ಈಗ 15ನೇ ತಾರೀಕು ಏನಲ್ಲ ಅನುಭವದ ಆಧಾರ ಅಂತ ಹೇಳ್ತಾ ಇದ್ದೀನಿ ಪರ್ಟಿಕ್ಯುಲರ್. ಮತ್ತೆ ಇನ್ನೇನಾದ್ರು ಕ್ವಶನ್ಸ್ಗಳನ್ನ ರೈಸ್ ಮಾಡಕೂಡ್ದು, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. It's very clear. 17 ವರ್ಷದ ಅನುಭವದ ಆಧಾರದ ಮೇಲೆ ಸುಮಾರು ನೂರಾರು ಕ್ವಶನ್ ಅಟೆಂಡ್ ಮಾಡಿರ್ತಕ್ಕಂಥ ಈ ಬೇಸಿಸ್ ಮೇಲೆ, ಆ ಬೇಸಿಸ್ ಮೇಲೆ ಹೇಳ್ತಾ ಇರ್ತೀವಿ. ಆಲ್ಮೋಸ್ಟ್ ಪ್ರಿಡಿಕ್ಷನ್ಸ್ ಅಂತ ಹೇಳ್ತೀವಲ್ಲ, ಪ್ರಿಡಿಕ್ಷನ್ಸ್ ಆಲ್ಮೋಸ್ಟ್ ರೈಟ್ ಆಗಿರುತ್ತೆ, ಆಲ್ಮೋಸ್ಟ್ ರೈಟ್ ಆಗಿರುತ್ತೆ. 15/3 ಅಂದರೆ ಈಗಾಗಲೇ 10 ಡೇಸ್ ಕಳೆದಿದೆ, ಆಲ್ಮೋಸ್ಟ್ 9 to 10 days ಕಳೆದಿದೆ. ಇನ್ನೇನು very shortly result announce ಆಗ್ತಕ್ಕಂಥ ಚಾನ್ಸಸ್ ಇದೆ. ವೆರಿ ಶಾರ್ಟ್ಲಿ ರಿಸಲ್ಟ್ ಅನೌನ್ಸ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಒಂದು 15 ದಿನ ಗ್ಯಾಪ್ ಆಗುತ್ತೆ. ಯಾವುದು ಪ್ರಾವಿಷನಲ್ ಲಿಸ್ಟಿಂದ ಫೈನಲ್ ಲಿಸ್ಟ್ಗೆ ಒಂದು 15 ದಿನ ಗ್ಯಾಪ್ ಆಗುತ್ತೆ ಒಂದು ಅಂದಾಜಿನ ಮೇಲೆ. ಸೊ ಅಂದರೆ ಈ ಮಂತ್ ಎಂಡಿಂಗ್ ಒಳಗಡೆ ಬಿಡ್ತಕ್ಕಂಥ ಚಾನ್ಸ್, final result ಬಿಡ್ತಕ್ಕಂಥ ಚಾನ್ಸಸ್ ಇದೆ. ಫೈನಲ್ ರಿಸಲ್ಟ್ ಯಾವಾಗ? ಮಂತ್ ಎಂಡಿಂಗ್, ಮಂತ್ ಎಂಡಲ್ಲಿ ಬಿಡ್ತಕ್ಕಂಥ ಚಾನ್ಸಸ್ ಇದೆ. ಮಂತ್ ಎಂಡಿಂಗಲ್ಲಿ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಬಿಡುವ ಸಾಧ್ಯತೆ ಇದೆ. ಮಂತ್ ಎಂಡಿಂಗ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಫೈನಲ್ ರಿಸಲ್ಟ್ ಬಿಡೋ ಚಾನ್ಸಸ್ ಇದೆ. ಇನ್ನು ಇಂಟರ್ವ್ಯೂ ಯಾವಾಗ ಅಂತ ಸುಮಾರು ಜನ ಕೇಳ್ತಿರ್ತಾರೆ. ಏಪ್ರಿಲ್ ಮಂತಲ್ಲಿ ಇಂಟರ್ವ್ಯೂ ನಡೆಸ್ತಕ್ಕಂಥ ಸಾಧ್ಯತೆ ಇದೆ. ಏಪ್ರಿಲ್ ಮಂತಲ್ಲಿ ಇಂಟರ್ವ್ಯೂ ಇದು ಅಷ್ಟೇನೆ. ಈ ಫೈನಲ್ ರಿಸಲ್ಟ್ ಬಿಟ್ಟಾದ ನಂತರದಲ್ಲಿ ಒಂದು 10 to 15 days gap ಕೊಡ್ತಾರೆ. ಆ ಲೆಟರ್ಸ್ ಎಲ್ಲ ಮನೆಗೆ 1:5 ಲಿಸ್ಟಲ್ಲಿ ಮನೆಗೆ ಕಳಿಸ್ಲಿಕ್ಕೆ. ಹಿಂದೆ ಎಲ್ಲ ಇದೇ ಥರ ಕಳಿಸ್ತಾ ಇದ್ದಿದ್ದು. ಸೊ ಆ ಬೇಸಿಸ್ ಮೇಲೆ ಹೇಳ್ತಾ ಇದ್ದೀನಿ. ಈ ಏಪ್ರಿಲ್ ಮಂತ್ ಒಳಗಡೆ ಇಂಟರ್ವ್ಯೂ ನಡೆಸ್ತಕ್ಕಂಥ ಸಾಧ್ಯತೆ ಇದೆ. ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ತುಂಬ ವರ್ಷದ ಅನುಭವ ಇರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಅಥೆಂಟಿಕೇಟೆಡ್ ಮಾಹಿತಿನೇ ಬೇಕು ಅಂದರೆ ಮಂಡ್ಯ DCC ಬ್ಯಾಂಕಿಗೆ ಕಾಲ್ ಮಾಡಿ, ಅಡ್ಮಿನಿಸ್ಟ್ರೇಟಿವ್ ಬ್ರಾಂಚಲ್ಲಿ ಇಲ್ಲ ಯಾರಾದರೂ ಹೋಗಿ ಕೇಳ್ರಿ, ಯಾವಾಗ ಮಾಡ್ಬೋದು ಸರ್, ಇಂಟರ್ವ್ಯೂಗೆ ರೆಡಿ ಆಗಬೇಕು ಸರ್ ಅಂತಲೇ ಹೇಳ್ರಿ. ಅದ್ರಲ್ಲಿ ಏನಿದೆ? ಏನಿಲ್ಲ ಇದರಲ್ಲಿ. ಇಂಟರ್ವ್ಯೂಗೆ ರೆಡಿ ಆಗಬೇಕು ಸರ್, ಅದಕ್ಕೋಸ್ಕರ ಯಾವ ಮಂತಲ್ಲಿ ಬಿಡ್ಬೋದು, ಪ್ರಾಬಬಿಲಿಟಿ ಅಷ್ಟೇ. ಪ್ರಾಬಬಿಲಿಟಿ ಈ ಮಂತಲ್ಲ ನೆಕ್ಸ್ಟ್ ಮಂತಲ್ಲ ಏನೋ ಒಂದು ಹೇಳಿ ಕಳಿಸ್ತಾರೆ. ಮೋಸ್ಟ್ ಪ್ರಾಬಬಿಲಿಟಿ ಇಂಟರ್ವ್ಯೂ ಏಪ್ರಿಲ್ ಮಂತಲ್ಲಿ ಇರುವ ಸಾಧ್ಯತೆ ಇದೆ. ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ, is it clear? ಪಕ್ಕಾ ಕ್ಲಾರಿಟಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಅನುಭವದ ಆಧಾರ ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ರಿಸಲ್ಟ್ ಯಾವಾಗ ಬಿಡ್ತಾರೆ, ಯಾವಾಗ ಇದು ಮಾಡ್ತಾರೆ ಏನೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಯಾರಿಗೆ ಹೆಂಗೆ ಗೊತ್ತಾಗುತ್ತೆ, ಯಾವ ಬೇಸಿಸ್ ಮೇಲೆ ಗೊತ್ತಾಗುತ್ತೆ? ಮಂಡ್ಯ DCC ಬ್ಯಾಂಕ್ನವ್ರಿಗೆ ಗೊತ್ತಿರುತ್ತೆ. ಅದು ಬಿಟ್ಟರೆ ಬೇರೆ ಯಾರಿಗೂ ಎಲ್ಲಿಂದ ಗೊತ್ತಿರುತ್ತೆ? ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಸುಮ್ಮನೆ ಕಾಲ್ ಮಾಡಿ ಟೈಮ್ ವೇಸ್ಟ್ ಮಾಡಿಕೊಂಡು ನಿಮ್ಮ ಟೈಮು ವೇಸ್ಟ್ ಮಾಡಿ ನಮ್ಮ ಟೈಮು ವೇಸ್ಟ್ ಮಾಡೋ ಕೆಲಸ ಬೇಡ. ಇದು ಒಂದು ಅನುಭವದ ಆಧಾರದ ಮೇಲೆ ಹೇಳ್ತಾ ಇರ್ತಕ್ಕಂಥದ್ದು. ಇವೆರಡು ಕ್ಲಾರಿಟಿ ಬಂತು ಅನ್ಕೊಂತೀನಿ. ನೆಕ್ಸ್ಟ್.
Kodagu DCC ಬ್ಯಾಂಕ್ನಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಸೆಲ್ಫ್ ಇಂಟ್ರಡಕ್ಷನ್ ಇರುತ್ತೆ. ಸೆಲ್ಫ್ ಇಂಟ್ರಡಕ್ಷನ್ ಇರುತ್ತೆ. ತಂದೆ ತಾಯಿ, ಊರು, ಹುಟ್ಟಿದೂರು, ಸ್ಥಳ ಇವೆಲ್ಲವನ್ನು ಕೇಳ್ತಾರೆ. ಸೆಲ್ಫ್ ಇಂಟ್ರಡಕ್ಷನ್ ನಿಮ್ಗೆ ಗೊತ್ತಿರುತ್ತೆ. ಸೆಲ್ಫ್ ಇಂಟ್ರಡಕ್ಷನ್ ಹೋಗಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಇದೆಲ್ಲ ಹೆಂಗೆ ಹೇಳ್ತಿದ್ರೆ ಮೂರು ಮೂರು ಸತಿ ಹೋಗಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ತದನಂತರದಲ್ಲಿ ನಿಮ್ಮ ಬೇಸಿಕ್ ಡಿಗ್ರಿ ಯಾವುದು ಅಂತ ಕೇಳ್ತಾರೆ. ಬೇಸಿಕ್ ಡಿಗ್ರಿ ಯಾವುದು, ಯಾವ್ದು ಏನು ಓದಿದ್ರಮ್ಮ ಅಂತ ಕೇಳ್ತಾರೆ. BA ಓದಿದ್ರೆ ಆಪ್ಷನಲ್ ಸಬ್ಜೆಕ್ಟ್ಸಲ್ಲಿ ಹಿಸ್ಟ್ರಿ ಇದ್ದರೆ ಹಿಸ್ಟ್ರಿ ಮೇಲೆ ಕ್ವಶನ್ಸ್ ಬೀಳ್ತವೆ. ಈಗಾಗಲೇ PDF material ready ಇದೆ. PDF material ನಿಮ್ಮ ಇಂಟರ್ವ್ಯೂಗೆ ಸಂಬಂಧಪಟ್ಟಂಥ PDF material ಈಗಾಗಲೇ ಸುಮಾರು ಜನ ಪರ್ಚೇಸ್ ಮಾಡಿ ಓದ್ತಾ ಇದ್ದೀರಾ. ಯಾರಿಗಾರ ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಈ PDF material ತೊಗೊಂಡು ಓದಿ. ಪಕ್ಕ ಇದೆ, ಪಕ್ಕ ಇದೆ. ಹಿಸ್ಟ್ರಿ ಫುಲ್ ಇದೆ. ಇಂಪಾರ್ಟೆಂಟ್ ಮೇನ್ ಮೇನ್ ಇವೆಂಟ್ಸ್ ಎಲ್ಲ ಕವರ್ ಆಗಿದೆ. ಅವನ್ನೇ ಕೇಳ್ತಾ ಇರ್ತಾರೆ. ಎಕ್ಸಾಂಪಲ್ ಕೃಷ್ಣದೇವರಾಯನ ಮೇಲೆ ಕೇಳ್ತಾ ಇರ್ತಾರೆ, ಒಡೆಯರ್ಸ್ ಮೇಲೆ ಕೇಳ್ತಾ ಇರ್ತಾರೆ, ನಮ್ಮಲ್ಲಿ ಹೊಯ್ಸಳಾಸ್ ಮೇಲೆ ಕೇಳ್ತಾ ಇರ್ತಾರೆ. ಸಿಂಪಲ್ ಆಗಿ ಮೇಲ್ ಮೇಲ್ ನೋಡ್ಕೊಂಡು ಹೋಗ್ಬೇಕಷ್ಟೇ. ಮೇಲ್ ಮೇಲ್ ತೀರಾ ಡೀಪ್ ಆಗಿ, ತೀರಾ ಇನ್ ಡೆಪ್ತ್ ಆಗಿ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಮೇಲ್ ಮೇಲ್ ನೋಡ್ಕೊಂಡು ಹೋಗ್ಬೇಕು. ಮೆಟೀರಿಯಲ್ ಅಲ್ಲಿ ಎಲ್ಲ ವಿಚಾರನೂ ಇದೆ. ಯಾರಿಗಾರು ಅವಶ್ಯಕತೆ ಇದ್ರೆ, ಯಾರಿಗಾರು ಗೊತ್ತಾಗಿಲ್ಲ ಮಾಡೋಕ್ಕೆ ಅಂದ್ರೆ ತಗೊಳ್ಳಿ. ಅರ್ಥ ಆಗ್ತಿದ್ಯಾ? BSc ಓದಿರ್ತಕ್ಕಂಥವ್ರಿಗೆ PCM material, PCM ready ಇದೆ. ಎಮ್ ಇಲ್ಲ, I am sorry. Physics chemistry ಇದೆ, ಫಿಸಿಕ್ಸು ಕೆಮಿಸ್ಟ್ರಿ ಇದೆ. ಇದು Kannada material, totally Kannada material, ಇಂಗ್ಲೀಷ್ನಲ್ಲಿ ಅವೈಲಬಲ್ ಇಲ್ಲ. ಕನ್ನಡ ಮೆಟೀರಿಯಲ್ ಇಲ್ಲಿ ಇರ್ತಕ್ಕಂಥದ್ದು ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ ಆ್ಯಂಡ್ ಬಯಾಲಜಿ ಆ್ಯಂಡ್ ಜುವಾಲಜಿ. ಅಂದರೆ ಬಯಾಲಜಿ ಅಂತ ಹೇಳಿ ಕರಿತೀವಿ, botany and zoology, botany and zoology, biology material, physics, chemistry, biology ಮೂರುದು material ready ಇದೆ, ತಗೊಂಡು ಓದಿ. ಇನ್ನು ಕೋಆಪರೇಟಿವ್ ಮೆಟೀರಿಯಲ್ ರೆಡಿ ಇದೆ. ಕೋಆಪರೇಟಿವ್ ಸಂಬಂಧಪಟ್ಟಿದ್ದು ಕ್ವಶನ್ಸ್ ಬೀಳೋ ಚಾನ್ಸಸ್ ಇದೆ, ಒಂದು ಮೂರ್ನಾಲ್ಕು ಕ್ವಶನ್ಸ್ ಬೀಳ್ಬೋದು. ಇನ್ನು GK material ready ಇದೆ, GK material ready ಇದೆ. ಯಾರ್ಯಾರು ಇಂಟರ್ವ್ಯೂ ಫೇಸ್ ಮಾಡ್ತಾ ಇದ್ರ ತೊಗೊಂಡು ಓದಿ, ಆರಾಮ್ಸೆ ವರ್ಕ್ ಅನುಕೂಲ ಆಗುತ್ತೆ, 100% ಅನುಕೂಲ ಆಗುತ್ತೆ. ಎಲ್ಲಿ ನೀಟಾಗಿ ಮ್ಯಾನೇಜ್ ಮಾಡಿ ಅಷ್ಟೇ. ಇಂಟರ್ವ್ಯೂನಲ್ಲಿ ನೀಟಾಗಿ ಅಚ್ಚುಕಟ್ಟಾಗಿ ಮ್ಯಾನೇಜ್ ಮಾಡಿ. ಯಾವ ಸಬ್ಜೆಕ್ಟ್ ಆಗಿ ಕನ್ನಡ ಅಂದರೆ ಕನ್ನಡ ಆಪ್ಷನಲ್ ಓದಿದ್ವಿ ಅಂದರೆ ಕನ್ನಡ ಮೆಟೀರಿಯಲ್ ಜಾಸ್ತಿ ಓದಬೇಕಾಗುತ್ತೆ. ಕನ್ನಡ ಆಪ್ಷನಲ್ ಓದಿರೋರು ಯಾರೋ ಕೇಳ್ತಾ ಇದ್ರು, ಕನ್ನಡ ಆಪ್ಷನಲ್ ಓದಿದ್ವಿ ನಾವು ಅಂತ. ಕನ್ನಡ ಆಪ್ಷನಲ್ ಓದಿದ್ರೆ ಕನ್ನಡ ಕವಿಕೃತಿ ವಿಚಾರದ ಮೇಲೆ ಕ್ವಶನ್ಸ್ ಜಾಸ್ತಿ ಬೀಳ್ತವೆ. ಕವಿಕೃತಿ ವಿಚಾರ ಬರುತ್ತಲ್ಲ, ಕವಿಕೃತಿ ವಿಚಾರದ ಮೇಲೆ ಜಾಸ್ತಿ ಕ್ವಶನ್ಸ್ ಬೀಳೋ ಚಾನ್ಸಸ್ ಇರುತ್ತೆ. ಅದನ್ನು ಮೇಲೆ ಫೋಕಸ್ ಮಾಡಿ. ಈ ಥರ ಆಯಾ ಸಬ್ಜೆಕ್ಟ್ ವೈಸ್ ಫೋಕಸ್ ಮಾಡಿ. GK plus cooperative plus subject, ಯಾವ ಸಬ್ಜೆಕ್ಟ್ ಓದಿದ್ರೆ ಆ ಸಬ್ಜೆಕ್ಟ್ ಇಷ್ಟು ನೋಡ್ಕೊಂಡು ಹೋದ್ರೆ ಸಾಕಾಗುತ್ತೆ. ನೀಟಾಗಿ ಅಚ್ಚುಕಟ್ಟಾಗಿ ಅಟೆಂಡ್ ಮಾಡ್ಕೊಂಬನ್ನಿ. ಅರ್ಥ ಆಗ್ತಾ ಇದೆಯಾ? PDF material ಎಲ್ಲ ಅವೈಲಬಲ್ ಇದೆ, ಎಲ್ಲ ಅವೈಲಬಲ್ ಇದೆ. ಅದನ್ನು ಪರ್ಚೇಸ್ ಮಾಡಿ ಓದ್ಕೊಳ್ಳಿ, ಓದ್ಕೊಳ್ಳಿ, ಆರಾಮ್ಸೆ ವರ್ಕೌಟ್ ಆಗುತ್ತೆ. ಆಯಿತಾ? Next Chikmagalur DCC bank exam ಯಾವಾಗ ಅಂತ ಕೇಳ್ತಿರ್ತೀರಾ. ಈ DCC bank, ಈ DCC ಬ್ಯಾಂಕ್ನವ್ರನ್ನೇ ಕೇಳಬೇಕು. ಯಾವುದೇ ಕಾರಣದಿಂದ ಪದೇ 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 ಫೋನ್ ಮಾಡಿ DCC bank exam ಯಾವಾಗ, ಎಕ್ಸಾಮ್ ಡೇಟ್ ಯಾವಾಗ ಅಂದರೆ ಯಾರಿಗೂ ಗೊತ್ತಿರೋದಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇಲ್ಲಿ ಇದೊಂದು ಯೂಟ್ಯೂಬ್ ಚಾನಲ್ ಅಷ್ಟೇ, ಯೂಟ್ಯೂಬ್ ಚಾನಲ್, ಇದೊಂದು ಯೂಟ್ಯೂಬ್ ಚಾನಲ್ಲು. ಇಲ್ಲಿ ಏನು ಪ್ರೊವೈಡ್ ಮಾಡ್ತೀವಪ್ಪ ಅಂದರೆ ಮೆಟೀರಿಯಲ್ ಪ್ರೊವೈಡ್ ಮಾಡ್ತೀವಿ. ಯಾವ ಬೇಸಿಸ್ ಮೇಲೆ ಪ್ರೊವೈಡ್ ಮಾಡ್ತೀವಪ್ಪ ಅಂದರೆ ಸುಮಾರು ಎಕ್ಸಾಮ್ಸ್ ಅಟೆಂಡ್ ಮಾಡಿರ್ತೀವಿ, ಎಲ್ಲ ಯಾವ್ಯಾವ ಥರ ತೆಗಿತಾರೆ ಏನು ಅಂತ ಎಲ್ಲ ಗೊತ್ತಾಗೋಗಿರುತ್ತೆ. ತುಂಬ ಡೀಪಾಗಿ ಸ್ಟಡಿ ಮಾಡಿರ್ತೀವಿ, ಹೈಯೆಸ್ಟ್ ಸ್ಕೋರಿಂಗ್ ಆಗಿರುತ್ತೆ ಎಲ್ಲ ಎಕ್ಸಾಮ್ಸಲ್ಲೂ. ಇದು ಅಂತಲ್ಲ, KPSC, KEA ಎಲ್ಲದರಲ್ಲೂ ಹೈಯೆಸ್ಟ್ ಸ್ಕೋರಿಂಗ್ ಮಾಡಿರ್ತಕ್ಕಂಥ ಅನುಭವ ಇರುತ್ತೆ. Highest scoring, almost top scoring ಮಾಡಿರೋಂಥ ಅನುಭವ ಇರುತ್ತೆ. ಮೆಟೀರಿಯಲ್ ಯಾವ ಥರ ಪ್ರೊವೈಡ್ ಮಾಡಬೇಕು, ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಪಕ್ಕಾ ಗೊತ್ತಾಗೋಗಿರುತ್ತೆ. ಸುಮಾರು 17 ವರ್ಷದ ಅನುಭವ, ಒಂದಿನ ಎರಡು ದಿನ ಅಲ್ಲ, 17 ವರ್ಷ ಸತತವಾಗಿ ಸಂಶೋಧನೆ ಮಾಡಿರ್ತೀವಿ, ಮಣ್ಣೊತ್ತಿರ್ತೀವಿ. ಆ ಬೇಸಿಸ್ ಮೇಲೆ ಮೆಟೀರಿಯಲ್ನ ಪ್ರೊವೈಡ್ ಮಾಡ್ತೀವಿ ಹೊರತು ಇನ್ಯಾವುದೇ ರೀತಿಯಾದಂಥ ಇನ್ನೇನು ನಮಗೂ ಯಾವುದೇ ಮಾಹಿತಿ ಇರೋದಿಲ್ಲ. ಹಿಂಗೆ ಮಾಡಿ ಈ ಎಕ್ಸಾಮ್ ಯಾವಾಗ ಅಂದರೆ ನಮಗೂ ಇದಕ್ಕೂ ಯಾವ ಸಂಬಂಧನೂ ಇರೋದಿಲ್ಲ, ಗೊತ್ತಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. DCC bank exam ಯಾವಾಗ ಅಂತ ನಿಮ್ಗೆ ಮಾಹಿತಿ ಬೇಕು ಅಂದರೆ DCC bank administrative ಬ್ರಾಂಚಿಗೆ ಫೋನ್ ಮಾಡಬೇಕು. ಸರ್ ಟೈಮ್ ಟೇಬಲ್ ಹಾಕ್ಕೊಂಡು ಓದಬೇಕು ಸರ್, ದಯವಿಟ್ಟು ಎಕ್ಸಾಮ್ ಯಾವ ಮಂತಲ್ಲಿ ಮಾಡ್ಬೋದು ಸರ್, ಪ್ರಾಬಬಲ್ ಡೇಟ್ ಯಾವುದೋ ಮಂತು, ಮೇನೋ ಜೂನೋ ಜುಲೈಯೋ ಆಗಸ್ಟೋ, ಇನ್ನು 6 ತಿಂಗಳು ಏನೋ ಏನು ಹಣೆ ಬರೋಣ, ಅವ್ರು ಏನೋ ಒಂದು ಹಣೆ ಬರ ಹೇಳ್ತಾರೆ, ಆ ಹಣೆ ಬರದ ಪ್ರಕಾರ ಓದ್ಕೊಂಡು ಹೋಗ್ರಿ, ಒಳ್ಳೇದಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಯಾರಾದರೂ ಮೆಟೀರಿಯಲ್ ಮಾತ್ರ ಪಕ್ಕಾ ಅಥೆಂಟಿಕೇಟೆಡ್ ಮೆಟೀರಿಯಲ್. ನಿಮ್ಮ ಮಂಡ್ಯದು 150 ಕ್ವಶನ್ಸ್ ಬಂದಿದ್ದಾವೆ, ಮಂಡ್ಯ 150 ಕ್ವಶನ್ಸ್ ಬಂದಿದ್ದಾವೆ. ತುಂಬಾನೇ ತುಂಬಾನೇ ಕಾಂಪ್ಯಾಕ್ಟಾಗಿ ಇರೋ ಬರೋ ಮೆಟೀರಿಯಲ್ ಎಲ್ಲ ತುರ್ಕಿದೀವಿ. ಇರೋ ಬರೋ ಮೆಟೀರಿಯಲ್ ಏನೇನು ಕ್ವಶನ್ಸ್ ತೆಗಿತಾರೆ ಎಕ್ಸಾಮ್ ಎಲ್ಲಾನು ಪ್ಯಾಕ್ಡ್ ಆಗಿ ಕೊಟ್ಟಿರೋದ್ರಿಂದ ವರ್ಕೌಟ್ ಆಗಿದೆ, ಸರಿನಾ? ನಿಮ್ಮ ಕೊಡಗಲ್ಲಿ 120 ಕ್ವಶನ್ಸ್ ಬಂದಿದ್ದಾವೆ, ನಿಮ್ಮ ಸೌತ್ ಕೆನರಾದಲ್ಲಿ 120ಯಿಂದ 130 ಕ್ವಶನ್ಸ್ ಬಂದಿದ್ದಾವೆ. ಯೂಸ್ ಮಾಡ್ಕೊಳ್ಳಿ ಮೆಟೀರಿಯಲ್, ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲೇಬಲ್ ಇದೆ, ಯೂಸ್ ಮಾಡ್ಕೊಳ್ಳಿ ಯಾರಿಗಾರ ಬೇಕಿದ್ರೆ. ಇಲ್ಲ ಹೆಂಗ್ ಮಾಡ್ಕೋಬೇಕು ಅಂತಲೂ ಹೇಳಿದ್ದೀನಿ, ಹಂಗೆ ಮಾಡ್ಕೊಳ್ಳಿ, ಮಾಡಂಗಿರು ಮಾಡ್ಕೊಳ್ಳಿ, ನಿಮ್ಮ ಅನುಕೂಲ. ಅರ್ಥ ಆಗ್ತಿದೆಯಾ? ಇನ್ನು Sirsi urban cooperative bank notification call ಆಗಿದೆ, ದಯವಿಟ್ಟು ಓದಿ, ದಯವಿಟ್ಟು ಅಪ್ಲಿಕೇಶನ್ ಹಾಕಿ ಆರಾಮ್ಸೆ ಓದಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಪೋಸ್ಟು, ಎಲ್ಲ ಪೋಸ್ಟು ಚೆನ್ನಾಗಿದೆ. ಗೌರ್ಮೆಂಟ್ ಏನು ನಾಮ್ಸ್ ಇದೆ, ಗೌರ್ಮೆಂಟ್ ನಾಮ್ಸ್ ಪ್ರಕಾರನೇ ಸ್ಯಾಲ್ರಿ ಕೊಡ್ತಾರೆ. ಮಿಕ್ಕಿದ ಹೆಚ್ಚಿನ ಮಾಹಿತಿ ಏನಾದರೂ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ದಯವಿಟ್ಟು ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗೆ ಫೋನ್ ಮಾಡಬೇಕು. ನೋಟಿಫಿಕೇಶನ್ ಸಂಬಂಧಪಟ್ಟಂಗೆ ಎನಿ ಕ್ಲಾರಿಫಿಕೇಶನ್, ಏನಾದರೂ ಕ್ಲಾರಿಫಿಕೇಶನ್ ಬೇಕು ಅಂದರೆ ದಯವಿಟ್ಟು ಇವ್ರನ್ನೇ ಕೇಳಿ, ಇವ್ರನ್ನೇ ಕೇಳಿ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾದ್ರು ಡೌಟ್ ಬಂತು ಅಂದರೆ ಇವ್ರನ್ನೇ ಕೇಳಿ, ಯಾರನ್ನೂ ಕೇಳಬೇಡಿ. ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಯಾರು ಹೊತ್ಕೋತಾರೆ, ಅದಕ್ಕೋಸ್ಕರ ಅವ್ರ ನಂಬರ್ ಕೊಟ್ಟಿರ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ದಯವಿಟ್ಟು ಅವ್ರನ್ನೇ ಕೇಳಿದ್ರೆ ಅಥೆಂಟಿಕೇಟೆಡ್ ಮಾಹಿತಿ ಹೇಳ್ತಾರೆ, ಪಕ್ಕಾ ಮಾಹಿತಿ, ಏನು ಅಲ್ಲಾಡಂಗಿಲ್ಲ. ಅರ್ಥ ಆಗ್ತಾ ಇದೆಯಾ? ಅಷ್ಟು ನೀಟಾಗಿರುತ್ತೆ. ಕೊಡಗುನು ಅಷ್ಟೇನೆ, ಇಂಟರ್ವ್ಯೂನಲ್ಲಿ ಏನು ತೊಗೊಂಡೋಗ್ಬೇಕು ಏನು ಬಿಡಬೇಕು ಅಂತ ವಿಡಿಯೋ ಮಾಡು ಹೇಳಿದ್ದೀನಿ. ಬಟ್ ನಿಮ್ಗೆ ಏನೇ ಡೌಟ್ ಬಂದ್ರೂ ಕೊಡಗು ಇಂಟರ್ವ್ಯೂಗೆ ಹೋಗ್ತಾ ಇರೋರ್ಗೆ ಏನೇ ಡೌಟ್ ಬಂದರೆ Kodagu DCC ಬ್ಯಾಂಕ್ಗೆ ಫೋನ್ ಮಾಡಿ ಅದು ಕೇಳಿ, ಅವ್ರು ಏನು ಹೇಳ್ತಾರೆ ತದನಂತರದಲ್ಲಿ ಮುಂದುವರಿರಿ. ಅರ್ಥ ಆಗ್ತಾ ಇದೆಯಾ? ಬೇರೆ ಯಾರಿಗೂ ಕೇಳೋ ಅಗತ್ಯ ಇಲ್ಲ, ಯಾರಿಗೂ ಮಾಹಿತಿ ಇರೋದಿಲ್ಲ, ಯಾರಿಗೂ ಯಾವುದೇ ರೀತಿಯಾದಂಥ ಮಾಹಿತಿನೂ ಇರೋದಿಲ್ಲ, ಏನೂ ಗೊತ್ತಿರೋದಿಲ್ಲ. ಮೆಟೀರಿಯಲ್ ಒಂದು ಬಗ್ಗೆ ಹೇಳ್ಬೋದು ಅಷ್ಟು ಬಿಟ್ಟರೆ ಬೇರೆ ಇನ್ಯಾವುದೇ ಮಾಹಿತಿನೂ ಹೇಳೋದು ಸರೋಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಮೆಟೀರಿಯಲ್ ಅನುಭವದ ಆಧಾರದ ಮೇಲೆ ಅದ್ಭುತವಾಗಿ ಮಾಡಿಟ್ಟಿರ್ತೀವಿ. ಈ ಕ್ವಶನ್ ಹಿಂಗೆ ತೆಗಿಬೋದು, ಆ ತೆಗಿಬೋದು, ಈ ಥರ ತೆಗಿಬೋದು ಅಂತೇಳಿ ಎಲ್ಲ ಥರನೂ ಯೋಚನೆ ಮಾಡಿ ಮಾಡಿಟ್ಟಿರ್ತೀವಿ. ಅದು ವರ್ಕೌಟ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಈಗಾಗಲೇ ಸುಮಾರು ಮಂಡ್ಯ, ಮಂಡ್ಯ, ಕೊಡಗು, ಸೌತ್ ಕೆನರಾ ಮೂರು ಕಡೆ ಅದ್ಭುತವಾದಂಥ ತುಂಬ ಚೆನ್ನಾಗಿ ಬಂದಿದೆ ಕ್ವಶನ್ಸ್, ತುಂಬ ಚೆನ್ನಾಗಿ ಬಂದಿದ್ದಾವೆ, ಮ್ಯಾಕ್ಸಿಮಮ್ ಕ್ವಶನ್ಸ್ ಬಂದಿದ್ದಾವೆ. ಸೊ ಯೂಸ್ ಮಾಡ್ಕೊಳ್ಳಿ, ಯಾರಿಗಾರ ಅವಶ್ಯಕತೆ ಇದ್ದರೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ, GS classes ನಡೀತಾ ಇದೆ. ಯಾರಿಗಾರ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ, ಯಾರಿಗಾರ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ. GS classes KPSC ಎಲ್ಲ ಎಕ್ಸಾಮ್ಸ್ಗಾಗುತ್ತೆ ಆ್ಯಂಡ್ KA ಎಲ್ಲ ಎಕ್ಸಾಮ್ಸ್ಗಾಗುತ್ತೆ. ಯಾರಿಗಾರ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ. ನಿಮ್ಮ ಮಂಡ್ಯದಲ್ಲಿ, ಕೊಡಗಲ್ಲಿ, ಸೌತ್ ಕೆನರಾದಲ್ಲಿ ಏನು ಹೇಳಿದ್ದೋ ಆ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಇಷ್ಟು ಕ್ವಶನ್ಸ್ ಬರುತ್ತೆ ಅಂತ ಹೇಳಿದ್ದು ಅಷ್ಟು ಕ್ವಶನ್ಸ್ ಬಂದಿದ್ದಾವೆ ಮೆಟೀರಿಯಲಿಂದ. ಸೇಮ್ GS ಇಂದನೂ ಅಷ್ಟೇ, ಏನು ಹೇಳ್ತೀವಿ ಅದನ್ನು ಫಾಲೋ ಮಾಡಿ. ಕೋರ್ ಏರಿಯಾ ಮೆಥಡ್ ಅಂತ ಮಾಡಿ, ಕರೆಂಟ್ ಅಫೇರ್ಸ್ ಬೇಸ್ಡ್ ಅದನ್ನು ಇಟ್ಕೊಂಡು ಮಾಡಿರಿ. Core area method main follow ಮಾಡಿರಿ. ಮಾಡ್ಕೊಳ್ಳೋದು ಹೇಗೆ ಅಂತಲೂ ಹೇಳಿದ್ದೀನಿ, ನಿಮ್ಗೆ ತಿಳಿದ್ರೆ ಮಾಡ್ಕೊಳ್ರಿ, ಇಲ್ಲ ಅಂದರೆ ಕ್ಲಾಸಸ್ ನಡೀತಾ ಇದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿರಿ, ಕೆಲಸದ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.